ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ನಾನು ನಿಮ್ಮ ಪ್ರೀತಿಯ ಚಿತ್ರ. ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ವಾಕಿಂಗ್ ಹೋಗಿದ್ದೆ. ಬಟ್ ಯಾವಾಗ ಟೈಮ್ ಇರುತ್ತೆ ಆವಾಗ ವಾಕಿಂಗ್ ಹೋಗ್ತೀನಿ, ಯಾವಾಗ ಟೈಮ್ ಇರಲ್ವೋ ಅವಾಗ ಮನೇಲಿ ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ಒಂಥರ ಸೋಮಾರಿತನ. ಯಾವತ್ತು ನಾವು ಈ ಲೇಸಿನೆಸ್ನ ಬಿಡ್ತೀವೋ ಆವಾಗಲೇ ನಾವು ಉದ್ಧಾರ ಆಗೋದು. <laughs> ಏನಂತೀರಾ? ಓಕೆ, ಇವತ್ತು ಸ್ವಲ್ಪ ಹೊರಗಡೆ ನೋಡಿದೆ, ಒಂದಷ್ಟು ಹೂ ಬಿಟ್ಟಿತ್ತು. ಇದೊಂಥರ ಸೀಸನ್ ಟೈಪ್ ಅನ್ಸುತ್ತೆ ಮಲ್ಲಿಗೆ ಹೂ ಬಿಡೋದು. ಯಾವಾಗ ಬೇಕಾವಾಗ ಬಿಡತ್ತೆ, ಯಾವಾಗ ಬೇಕಾವಾಗ ನಿಂತು ಹೋಗ್ಬಿಡತ್ತೆ. ನಾಳೆ ಸಿಕ್ಕತ್ತೇನೋ ಅಂತ ಯೋಚನೆ ಮಾಡ್ತಿರ್ತೀವಿ, ನಾಳೆ ಬಿಟ್ಟಿರೋದೇ ಇಲ್ಲ. ಸೊ ನೀಟಾಗಿ ಒಂದಂಡೆ ಕಟ್ಕೊಂಡ್ಬಿಟ್ಟೆ. ನನಗೆ ಮಲ್ಲಿಗೆ ಹೂ ಅಂದರೆ ತುಂಬ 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 ಇಷ್ಟ. ಹಾಗೆ ಕಟ್ಕೊಂಡು ಈ ಥರ ಓವಲ್ ಶೇಪಲ್ಲಿ ಕಟ್ಕೊಂಡ್ಬಿಟ್ಟು ಮುಟ್ಕೊಳ್ಳೋದಕ್ಕೆ ಒಂಥರ ಸೂಪರಾಗಿರುತ್ತೆ. ಹಾಗಾಗಿ ಕಟ್ಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ.
ನಮ್ಮ ಗಾಡಿ ಕೆಟ್ಟು ಹೋಗಿರುವುದರಿಂದ ವಾರಗಟ್ಲೆಯಿಂದ ನಾವು ನಡ್ಕೊಂಡು ತಿರುಗಾಡ್ತಾ ಇದ್ದೀವಿ. ಯಾರಿಗೆ ಬೇಕು ಈ ಕಷ್ಟ? ಬಿಸಿಲಲ್ಲಿ ಇವತ್ತೇ ನಾನು ಛತ್ರಿ ಇಟ್ಕೊಂಡಿರೋದು. ಕಂಟಿನ್ಯೂಸ್ ಆಗಿ ಬಿಸಿಲಲ್ಲಿ ತಿರುಗಿ ತಿರುಗಿ ಹೆಂಗಾಗ್ಬಿಟ್ಟಿದ್ದೀನಿ, ಏನು ಮಾಡೋದು?
ಆಫೀಸಿಂದ ಅರ್ಧ ದಿನಕ್ಕೆ ರಜೆ ಹಾಕ್ಬಿಟ್ಟು, ಅದೇ ನನ್ನ ನ್ಯೂ ಫ್ರೆಂಡ್ ಅಂತ ನೆನ್ನೆ ಹೇಳಿದ್ನಲ್ಲ, ಅವ್ರು ಇವಾಗ ಓಲ್ಡ್ ಫ್ರೆಂಡ್ ಆಗಿದ್ದಾರೆ. ಸೊ ಅವ್ರ ಮನೆ ಸತ್ಯನಾರಾಯಣ ಪೂಜೆ ಇತ್ತು, ಆ ಸತ್ಯನಾರಾಯಣ ಪೂಜೆಗೆ ಹೋಗಿದ್ದೆ. ಆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ನೋಡ್ಕೊಂಡ್ಳು ನನ್ನ ಫ್ರೆಂಡ್ ಅಂತೂ. ಆಹಾ, ಚಿಂದಂಗೆ ನೋಡ್ಕೊಂತಾಳೆ, ಸಖತ್ತಾಗಿ ನೋಡ್ಕೊಂಡ್ಳು ನನ್ನ.
ಒಂದ್ಸಲ ನಾವು ಪೂರ್ತಿ ನಾನೇ
ವಾಟರೇ ಕುಡ್ದಲ್ಲ ಉಪ್ಪರ್ಸಿದೆ ಅಂತ
ಮಗ ವಿಡಿಯೋ ಮಾಡ್ಕೊಡ ಕಾಣಕ್ಕೆ ಇಲ್ಲ.
ಚಾಕ್ ಅಲ್ಲೇ ಇದೆ. ನಾವೇ ಓಡೋಯ್ತೀವಿ.
ಅರ್ಧಂಬರ್ಧ ಮಾತ್ರ ಕಾಣ್ತಾರೆ.
ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ, ಅದಕ್ಕೆ ಹೋಗ್ತೀವಿ ನಾವು.
ಹಿಂಗೆ ಬೈತಷ್ಟೇ.
ರೇಷ್ಮಾ, ನೀನು ಯಾವಾಗಲೂ ಹಿಂಗೆ ಮುಸ್ರೆ ಥರ ಮಾಡ್ಕೊತಿಲ್ಲ ಯಾಕೆ?
ಏನು
ಅಲ್ಲಿ ರೆಡಿ ಮಾಡ್ತಾ ಇಲ್ಲ ನನ್ನ ತಮ್ಮ.
ಅಯ್ಯೋ ಅದೇನು ರೇಷ್ಮಾ ಅದು?
ಮುಸ್ರೆ ಥರ.
ತೊಳೆಯೋದಷ್ಟು ಚೆನ್ನಾಗಿಲ್ಲ.
ಈ ತರನಾ? ಪೇಪರ್ ಎಲ್ಲ ತೊಳ್ದಾಕ್ತಾ
ಅಯ್ಯ, ಹೋಗಿ ಹಿಂಗೆ ಹೋಗಿ ಹೋಗ್ಸು, ಹೋಗಿ ಹಿಂಗೆ ಅಂದು. ನಾನು ಹೋಗಿಸ್ಲಿಲ್ಲ, ನನಗೆ ಬೈದ್ಲು ಅವಳು ಮಾಡ್ಕೊಂಡಿರೋದು.
ಹೀಗೆ ನೋಡಿ, ಇಲ್ಲೇ ಅಂತಲ್ಲ ನೀವು ಎಲ್ಲ ಹಾಂ.
ಎಲ್ಲಾದ್ರೂ ಹಿಂಗೇನೇನಾ?
ಎಲ್ಲಿ ಕರ್ಕೊಂಡು ಹೋದ್ರು ನನಗೆ ಅದೊಂದು ಹ್ಯಾಬಿಟ್.
ಎಲ್ಲ ಎಲ್ಲ ಪೇಪರ್ ಎಲ್ಲ ಹರಿದೇ ಹೋಯ್ತು.
ಆ್ಯಕ್ಚುಲಿ ನಾನು ಪೂಜೆಗೆ ಹೋಗೋ ಥರ ಇರಲಿಲ್ಲ, ಇವಳು ಇಲ್ಲ ನೀನು ಬರಲೇಬೇಕು ಅಂತ ಹೇಳಿದ್ಲು ಅಂತ ಹೇಳ್ಬಿಟ್ಟು ಹೋದೆ. ಮನೆ ಒಳಗಡೆ ಹೋಗಲೇ ಇಲ್ಲ, ಬರೀ ಹೊರಗಡೆನೇ. ಯಾಕೆಂದರೆ ಹೋಗಂಗಿರ್ಲಿಲ್ವಲ್ಲ, ಸೊ ಹಾಗಾಗಿ ಸುಮ್ಮನೆ ಹೊರಗಡೆನೇ ಕೂತಿದ್ದೆ. ಎಷ್ಟೋ ತನಕ ಕೂರಲಿ, ಆದ್ರೂ ಕೂತ್ಕೊಂಡಿದ್ದೆ ನಾನು, ಅಲ್ಲೇ ನೋಡ್ತಾ ಇದ್ದೆ. ಹೊರಗಡೆ ಊಟ ಎಲ್ಲ ಬಡಿಸ್ತಾ ಇದ್ರು. ಆಮೇಲೆ ವೀಡಿಯೋ ಗಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ.
ವಿಡಿಯೋ ಮಾಡಿ ಅಂತ ಕೊಡ್ತಾಳೆ.
ಯಾಕೆಂದರೆ ತುಂಬ ಜನ ಇರ್ತಾರೆ, ಅವ್ರ ಮನೆ ರಿಲೇಟಿವ್ಸ್ ಎಲ್ಲ ಇರ್ತಾರೆ, ಕೂತ್ಕೊಂಡು ಮಾಡ್ಕೊಳ್ಳೋದಕ್ಕೆಲ್ಲ ವೀಡಿಯೋಸ್ ಎಲ್ಲನೂ ತುಂಬ ಕಷ್ಟ ಆಗುತ್ತೆ.
ಇವನ್ ಡೈಲಾಗ ಎಲ್ಲನೂ ಹಾಕಿ ಎಲ್ಲ ಬಡ್ಸದ್ನಲ್ಲ, ಎಲ್ಲ ಹಾಕಕ್ಕಿನ್ನ ಮೊದಲೇ ಇರ್ಬೇಕಿತ್ತು.
ಅಂತೂ ಒಂದು ವೀಡಿಯೋ ಮಾಡಿದ್ವಿ. ಬಟ್ ತುಂಬ ಸಪೋರ್ಟಿವ್ ಇದ್ದಾರೆ ಅವರ ಸಿಸ್ಟರ್ಸ್, ಆಮೇಲೆ ಎಲ್ಲರೂ ತುಂಬ ಸಪೋರ್ಟಿವ್ ಇದ್ದಾರೆ.
ಸುಮ್ಮನೆ ಅಲ್ಲಿ ಮಾಡೋಣ ವಿಡಿಯೋ ಶೂಟ್ ಮಾಡೋಕ್ಕೆ.
ಇವ್ರು ಚೆನ್ನಾಗಿ ಮಾಡ್ತಾರೆ, ಇವ್ರ ವಿಡಿಯೋ ಎಲ್ಲ ನೋಡಿ.
ತುಂಬ ಚೆನ್ನಾಗಿತ್ತು ಫಂಕ್ಷನ್ನು. ಹಾಗೆ ಫೋಟೋ ಹೊಡ್ಕೊಂಡು ಸೀದಾ ಬಂದೆ. ಹಾಗೆ ನಮ್ಮ ಮುಸ್ರೆ ರೇಷ್ಮಂಗೆ ಮುಸ್ರೆ ಅಂತ ಹೆಸರಿಟ್ಬಿಟ್ಟು ಬಂದಿದ್ದೀವಿ, ತುಂಬ ಗಲೀಜು ಮಾಡ್ಕೊಂತಾಳೆ ಅಂತ ಹೇಳ್ಬಿಟ್ಟು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.